Hello all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಈ ವ್ಲಾಗಲ್ಲಿ ನಿಮಗೆ ಏನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ, ನನ್ನ ಒಂದು ರೂಟೀನ್ ಹೇಗಿರುತ್ತೆ ಈವ್ನಿಂಗ್ ಪೋಸ್ಟ್ 9 to 5 ಆದಮೇಲೆ 5 to 9 ನಂದು ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ನೀವು ಈ ವ್ಲಾಗಲ್ಲಿ ನೋಡ್ಬೋದು ನಂದು ಜರ್ಮನಿಯಲ್ಲಿ.
ಸೊ ನಾನು ಏನಂದರೆ ಈ ರೀತಿ ದಿನ ಪ್ರೋಟೀನ್ ತಿನ್ನಬೇಕು. ಸೊ ಡೈಲಿ ಪ್ರೋಟೀನ್ ಇರಬೇಕು ಬಾಡಿಲಿ ಅಂದ್ಬಿಟ್ಟು ಸ್ವಲ್ಪ ಈ ರೀತಿ ಹಿಂದಿನ ದಿನಾನೇ ನೆನೆಸ್ಕೊತೀನಿ ತಡ್ನಿ ಕಾಳಿದು. ಸೊ ತಡ್ನಿ ಕಾಳನ್ನ ನೆನೆಸ್ಕೊಂಡಿದ್ದೆ, ಅದು ಚೆನ್ನಾಗಿ ನೆಂದಿದೆ. ಇವಾಗ ಇದ್ರ ಕಾಳು ಮಾಡ್ತೀನಿ. ಅದ್ರ ಜೊತೆಗೆ ನಾನು ಏನು ನೆನೆಸ್ಕೊಂಡಿದ್ದೀನಿ ಅಂದರೆ ನಮ್ಮದು ಬ್ರೌನ್ ಗ್ರಾಮ್ ಹುರುಳಿಕಾಳು ಅದನ್ನು ನೆನೆಸ್ಕೊಂಡಿದ್ದೀನಿ. ಸೊ ಇದ್ರದ್ದು ಸಾಂಬಾರು ಮೊಳಕೆ ಕಟ್ಟಿ ಮಾಡೋಣ ಅಂತಿದ್ದೀನಿ. ಸೊ ಇವತ್ತು ನೀರು ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ಹಾಗೆ ನಾನು ಮೊಳಕೆ ಕಟ್ಟೋಣ ಅಂತ ಇದ್ದೀನಿ. ಸೊ ಈ ರೀತಿ ಡೈಲಿ ನಮಗೆ ಪ್ರೋಟೀನ್ ಕನ್ಸಪ್ಷನ್ ಇರಬೇಕು. ಸೊ ಕಾಳುಗಳು ಈ ರೀತಿ ಇಷ್ಟಿಷ್ಟು ತಿನ್ಬೇಕಂತಲ್ಲ, ಸ್ವಲ್ಪ ಸ್ವಲ್ಪನೇ ಪ್ರಮಾಣದಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಏನಕ್ಕೆ ಗೊತ್ತಾ, ಈ ಹುರುಳಿಕಾಳು ಬ್ರೌನ್ ಗ್ರಾಮ್ನೆಲ್ಲ ನಮಗೆ ಊರಲ್ಲಿ ನಾನು ನೋಡಿದ್ದೀನಿ, ಎತ್ತುಗಳಿಗೆ ಮತ್ತು ಕುದುರೆಗಳಿಗೆಲ್ಲ ಏನಕ್ಕೆ ತಿನ್ನಿಸ್ತಾರೆ ಅಂದರೆ ಕಾಲು ಗಟ್ಟಿಯಾಗಿರಲಿ ಅಂತ. ಸೊ ಹಾಗಾಗಿ ಮೂಳೆಗಳು ಸ್ವಲ್ಪ ಗಟ್ಟಿಯಾಗಿರೋದಕ್ಕೆ ಸ್ಟೆಬಿಲಿಟಿಗೋಸ್ಕರ ನಾವು ತಿಂದರೆ ಒಳ್ಳೆಯದು ಪಲ್ಸಸ್ಸು. ಅದು ಬೇರೆ ನಾನು ಏನಂತಾರೆ ಹೇಳಿ, ವೆಜಿಟೇರಿಯನ್. ಸೊ ನಮಗೆ ಬೇರೆ ಏನೋ ಆಪ್ಷನ್ ಇಲ್ಲ, ಎಗ್ ಬೇರೆ ತಿನ್ನೋದಿಲ್ಲ. ಸೊ ಹಂಗಾಗಿ ನಾನು ಆದಷ್ಟು ಈ ಥರ ಕಾಳುಗಳನ್ನ ನಾನು ಕನ್ಸಪ್ಷನ್ ಮಾಡ್ತೀನಿ. ನೀವು ಕೂಡ ದಯವಿಟ್ಟು ಮಾಡಿ, ಯಾರ್ಯಾರೆಲ್ಲ ಈ ವ್ಲಾಗ್ ನೋಡ್ತಾ ಇದ್ದೀರಾ. ಸೊ ನಾನು ಹೇಳ್ತಿರೋ ಪ್ರಮಾಣದಲ್ಲಿ ಅಥವಾ ಈ ರೀತಿ ನೀವು ಡೈಲಿ ಕನ್ಸಪ್ಷನ್ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. So yeah, let's get started. So ಬೆಳಗ್ಗೆ ಬಂದುಬಿಟ್ಟು ಮೂಂಗ್ ದಾಲ್ ದೋಸೆ ತಿಂದೆ. ಇವಾಗ ಕ್ವಿಕ್ಕಾಗಿ ಲೆಮನ್ ರೈಸ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಕಾಳು ಜೊತೆಗೆ, because ನಾಳೆ ವರ್ಕ್ ಇದೆ. ಸೊ ಟಿಫಿನ್ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ನಮ್ಮದು ಕತೆ ನೋಡಿ, ಇಲ್ಲಿ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಂಡು ಹೋಗೋದಕ್ಕಾಗಲ್ಲ, ರಾತ್ರಿನೇ ನಾನು ಮಾಡಿಟ್ಕೊಬೇಕು ಬೆಳಗ್ಗೆ ಟಿಫಿನ್ಗೆ, ಆಫೀಸ್ ಟಿಫಿನ್ಗೆ. ಸೊ ನಾಳೆಗೂ ಹಾಗಂಗೆ ಇವತ್ತು ನಾನು ಕಾಳು ಮತ್ತು ಇದು ಮಾಡ್ಕೊಬೇಕು. ಅದ್ರ ಜೊತೆಗೆ ನನಗೆ ಫ್ರೆಶ್ ಕಾರ್ನ್ ಸಿಕ್ಕಿದೆ. ಸೊ ಹಾಗಾಗಿ ಫಟಾಫಟ್ ಅಂತ ಇದನ್ನು ಬೇಯಿಸ್ಕೊಂಡು ತಿಂತ ಅಡುಗೆ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಕಾಳು ಬೇಯಿಸ್ಕೊತೀನಿ. ಸೊ ಇದು ಬೇಯ್ತಾ ಇರೋ ಕಡೆ ನನಗೆ ಅನ್ನ ಕೂಡ ಇಟ್ಕೊತೀನಿ. ಆಮೇಲೆ ನನಗೆ ಏನೇನು ಬೇಕು ಅದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಕಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇಷ್ಟು ಕಾಳನ್ನು ನಾನು ಬೇಯಿಸ್ಕೊತೀನಿ. ಸೊ ಇವಾಗ ಮತ್ತೆ ನಾಳೆ ಬೆಳಗ್ಗೆಗೆ ಆಗುತ್ತೆ. ಸೊ ಒಂದು ಕಡೆ ಅಕ್ಕಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ನಮ್ಮ ಕಾಳು ರೆಡಿ ಆಗ್ತಾ ಇದೆ. ಸೊ ಇವಾಗ ನಾನು ಇದು ಬೇಯೋ ಅಷ್ಟರಲ್ಲಿ ಪಟಪಟ ಅಂತ ಇದಕ್ಕೆ ಏನೇನೆಲ್ಲ ಬೇಕು, ಆನಿಯನ್ಸು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕಟ್ ಮಾಡ್ಕೊಂಡು ಚಾಪ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ.
So ನಾನು ಸಿಂಪಲಾಗಿ ಲೆಮನ್ ರೈಸ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಅದಕ್ಕೆ ನಾವು ಏನೇನು ಬೇಕು ಅಂದರೆ ಕಡಲೆಬೇಳೆ ಆಗಿರಬೇಕು, ಸ್ವಲ್ಪ ಮೂಂಗ್ ದಾಲು, ಆಮೇಲೆ ಉರಿದ ದಾಲು, ಈ ಥರ ಎಲ್ಲದನ್ನು ಒಂದೊಂದು ಟೀ ಸ್ಪೂನಷ್ಟು ನಾವು ಹಾಕಬೇಕಾಗುತ್ತೆ ಬಾಯ್ಲ್ಡ್ ಆಯಿಲಿಗೆ. ಅದಾದಮೇಲೆ ನೀವು ಅದಕ್ಕಿಂತ ಮುಂಚೆ ಸ್ವಲ್ಪ ಜೀರಿಗೆ, ಸಾಸಿವೆನೂ ಹಾಕ್ಕೊಂಡು ಕರಿಬೇವನ್ನು ಹಾಕ್ಕೊಂಡು ಸಾಟೆ ಮಾಡ್ಕೋಬೇಕು. ಸ್ವಲ್ಪ ಪೀನಟ್ಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಪೀನಟ್ಸ್ ಜಾಸ್ತಿ ತಿಂದಷ್ಟು ಒಳ್ಳೆಯದು, ಸೊ ಪ್ರೋಟೀನು. ಸೊ ಹಾಗಾಗಿ ಪೀನಟ್ಸ್ನು ಆ್ಯಡಪ್ ಮಾಡ್ಕೊಳ್ಳಿ.
So come a little closer, but don't hold your breath. Silence in the background, violence in your eyes now. Remember that time.
Next cut ಮಾಡ್ಕೊಂಡಿರೋ ಅಂಥ ಗಾರ್ಲಿಕ್ ಆಗಿರ್ಬೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗಿರ್ಬೋದು, ಮೆಣಸಿನ್ಕಾಯಿ, ಆಮೇಲೆ ಆನಿಯನ್ಸ್ನೆಲ್ಲದನ್ನು ನಾವು ಸಾಟೆ ಮಾಡ್ಕೋಬೇಕು. ಸ್ವಲ್ಪ ಬ್ರೌನಿಷ್ ಆಗ್ತಾ ಇರೋಂಗೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು. ಟರ್ಮರಿಕ್ ಪೌಡರ್ ಆದಮೇಲೆ ನಾವು ಅದನ್ನು ಮತ್ತೆ ಸಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು until it turns little brownish. ಲಾಸ್ಟಿಗೆ ನೀವು ಕೊರಿಯಂಡರ್ ಹಾಕ್ಬಿಟ್ಟು ಅದನ್ನು ನೀವು leave it for a while, rest it for a while for another 4 to 5 minutes. ಇನ್ನೊಂದು ಪ್ಯಾನಲ್ಲಿ ನಾನು ಬಿಡಿಸ್ಕೊಂಡಿರೋ ಅಂಥ ಕಾರ್ನ್ನ ಹಾಕ್ಕೊಂಡೆ. ಕಾರ್ನಿಗೆ ಸ್ವಲ್ಪ ಗೀ, ಆಮೇಲೆ ಉಪ್ಪು, ಆಮೇಲೆ ಸ್ವಲ್ಪ ಚಟ್ಪಟ ಅನ್ನೋದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಸಾಟೆ ಮಾಡಿಕೊಂಡೆ. ನೆಕ್ಸ್ಟ್ ನಂದು ಬೇನು ರೆಡಿ ಇತ್ತಲ್ಲ, ಆ ಮಿಕ್ಸಿಗೆ ನಾನು ಅನ್ನ ಹಾಕ್ಕೊಂಬಿಟ್ಟು ಲಾಸ್ಟಿಗೆ ನೀವು ನಿಂಬೆಹಣ್ಣು ಹಾಕ್ಕೊಬೇಕಾಗತ್ತೆ. ಸೊ ಒಳ್ಳೆ ಫ್ಲೇವರ್ ಇತ್ತು ಮಾತ್ರ, ನೀವು ಟ್ರೈ ಮಾಡಿ. ಇಲ್ಲಿ ಜರ್ಮನಿಯಲ್ಲಿ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಗೊತ್ತಿರೋದಿಲ್ಲ ಮಾಡೋದಕ್ಕೆ, ಅವರಿಗೆ ಇದು ಅನುಕೂಲ ಆಗ್ಬೋದು. ಸೊ ಈ ರೆಸಿಪಿ ನೀವು ದಯವಿಟ್ಟು ಟ್ರೈ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೆಕ್ಸ್ಟ್ ಯಾವ ರೀತಿ ನಿಮಗೆ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪೀಸ್ ಬೇಕು ಅಂತ ನಾನು ಖಂಡಿತ ನನ್ನ ವ್ಲಾಗಲ್ಲಿ ಹಾಕಿ ಹಾಕ್ತೀನಿ. ಸಿಂಪಲಾಗಿ ನಾವು ಇದನ್ನು ಕಾಳನ್ನ ರೆಡಿ ಮಾಡಿಕೊಂಡೆ, ಬೇಯಿಸ್ಕೊಂಡಿದ್ದೆ. ಬೇಯಿಸ್ಕೊಂಡಾದ ನಂತರ ನಾನು ಆನಿಯನ್ ಮತ್ತು ಚಾಪ್ಡ್ ಚಿಲ್ಲೀಸ್ನ ಹಾಕಿಬಿಟ್ಟು ಆಯಿಲಲ್ಲಿ ಸಾಟೆ ಮಾಡಿದ್ಮೇಲೆ ಎಲ್ಲ ಬೇಯಿಸ್ಕೊಂಡಿರೋಂಥ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಕೊರಿಯಂಡರಲ್ಲಿ ಲಾಸ್ಟಲ್ಲಿ ಗಾರ್ನಿಷ್ಗೆ ಹಾಕಿದೆ. ಇಷ್ಟೇ ರೆಡಿ, ನಮ್ಮದು ಪ್ರೋಟೀನ್ ರೆಡಿ ಆಯಿತು. ಮತ್ತು ಎಲ್ಲ ಥರ ನಾನು ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಎಲ್ಲ dishes completely ready and ready to eat. ತಿಂದಾದಮೇಲೆ ನಂದು ಸ್ವಲ್ಪ ಅಸೈನ್ಮೆಂಟ್ ಇತ್ತು, ಎಕ್ಸಾಮ್ಸ್ ಇತ್ತು. ಸ್ವಲ್ಪ ಅಸೈನ್ಮೆಂಟ್ಗಳನ್ನೆಲ್ಲ ನಾನು ಫಿನಿಷ್ ಮಾಡಿಕೊಂಡು, ರಿಪೋರ್ಟ್ಸ್ ಎಲ್ಲ ಫಿನಿಷ್ ಮಾಡಿಕೊಂಡು ಎಕ್ಸಾಮ್ಗೋಸ್ಕರ, ಎಕ್ಸಾಮ್ ಪೀಕ್ ಟೈಮ್ ಅಂತಲೇ ಹೇಳ್ಬೋದು. So it's going on and on and on. So ಇದು ಮುಗಿಸ್ಕೊಂಡಿದ್ದ ತಕ್ಷಣ ನಾನು ಇಲ್ಲಿ ನೀವು ನೋಡ್ಬೋದು ಹೇಗಿರುತ್ತೆ ಅಂತ. ಸನ್ಸೆಟ್ಟೇ ಲೇಟು ತುಂಬ. ಸೊ ಇದು ಅಪ್ರಾಕ್ಸಿಮೇಟ್ಲಿ 9:30. ನೀವು ನೋಡ್ಬೋದು 9:30ಗೆ ಹೇಗಿದೆ ಅಂತ ಔಟ್ಸೈಡಲ್ಲಿ. ಇದು ನನ್ನ ಒಂದು ಮನೆ ಕಿಟಕಿಯಿಂದ ನೋಡಿದ್ರೆ ಈ ರೀತಿ ಕಾಣುತ್ತೆ. So it was so good.
How long can you hold onto your breath for?
It's been too long now. I think that I'm bored. I second guess you, I second guess me, I second guess them. Don't second guess me.
ಬಟ್ಟೆ ಎಲ್ಲ ಮಡಚ್ಬಿಟ್ಟು ಇವಾಗ ನಾನು
'Cause we are so free, and in this
ನಾಳೆ 5 ಗಂಟೆಗೆ ಏಳಬೇಕು ಆಫೀಸ್ಗೆ ಹೋಗೋದಕ್ಕೆ. ಸೊ ರೆಸ್ಟ್ ಮಾಡಬೇಕು. ಸಮಯ ಇವಾಗ 9:30. ಇನ್ನು ನೋಡ್ಬೋದು ನೀವು ಎಷ್ಟು ಬೆಳಕಿದೆ ಅಂತ, ತೋರಿಸ್ತೀನಿ ಆಮೇಲೆ. 11 ಗಂಟೆ ಆದರೂ ಕತ್ತಲೆ ಆಗಲ್ಲ ಇಲ್ಲಿ ಸಮ್ಮರ್ ಬಂದರೆ. ವಿಂಟರ್ ಇದ್ದಾಗ 4 ಗಂಟೆಗೆ ಕತ್ತಲೆ ಆಗ್ಬಿಟ್ಟಿರುತ್ತೆ. ಸೊ ಈ ಥರ ಇಲ್ಲಿ ಜರ್ಮನಿಲಿ ಕತೆ. ಶಟರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮಲ್ಕೊಬೇಕಷ್ಟೆ. ಅದಂತೂ ಕತ್ತಲೆ ಆಗಲ್ಲ, ಕತ್ತಲೆ ಆಗೋ ತನಕ ನಾವು ಕಾಯೋಕ್ಕಾಗಲ್ಲ. ಸೊ ಒಂದು 10:30 ಅಂತ ಅಂದ್ಕೊಂಡ್ರೆ ಒಂದು 11 ಗಂಟೆಗೆಲ್ಲ ನಿದ್ದೆ ಮಾಡಿಬಿಡ್ಬೋದು. ಹಾಗಾಗಿ ರಪ್ ಅಂತ ಬೇಗ ಬೇಗ ಬಟ್ಟೆ ಎಲ್ಲ ಮಡಚಿ ಸ್ವಲ್ಪ ಎಡಿಟಿಂಗ್ ಏನಾದರೂ ಇದ್ದರೆ ಎಡಿಟಿಂಗ್ ಮಾಡಿಕೊಂಡು ಮಲ್ಕೊತೀನಿ ಫ್ರೆಂಡ್ಸ್. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ದಿನಚರಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ರೀತಿ ನಾನು ಕುಕ್ಕಿಂಗ್ ವ್ಲಾಗ್ಸ್ ಜೊತೆಗೆ ನಿಮ್ಮೊಟ್ಟಿಗೆ ಬರ್ತೀನಿ ನಾನು. ಇವಾಗಿಂದ ನನಗೆ ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ. ಸೊ ಸ್ವಲ್ಪ ಸಮಯ ಇರೋದ್ರಿಂದ ವ್ಲಾಗ್ಸ್ ಮಾಡೋದ್ರಲ್ಲಿ ನಾನು ನನ್ನ ಸಮಯನ ಕಳೀತೀನಿ ಅಂತ ಇಷ್ಟಪಡ್ತೀನಿ. ಸೊ ಇನ್ನು ಮುಂದೆ ನೀವು ಅಪ್ ಟು ಡೇಟ್ ವ್ಲಾಗ್ಸ್ ನೋಡ್ತಾ ಇರ್ಬೋದು. ಸೊ ಮತ್ತೆ ಸಿಗೋಣ ಎಲ್ಲರಿಗೂ. ಅಲ್ಲಿವರೆಗೂ tata, bye bye, take care friends.